ಏನೋ ಒಬ್ಬ ಅಂದ್ರೆ ಮಕ್ಕಳ ಹತ್ರ ಕೊಡ್ಸಿದ್ರೆ ಬೇಗ ಆಗತ್ತಂತ
Now is applicant.
ಅಲ್ಲ, ಅವನು ಮಾರಿ ಶಿಷ್ಯ ನಂದು.
35ಕ್ಕೂ ಹೆಚ್ಚು ಅರ್ಜಿಗಳು, ಬಹುತೇಕ ಅರ್ಜಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ. ನೀರಿದ್ದರೂ ಕರೆಂಟ್ ಇಲ್ಲ ಎನ್ನುವ ನೆಪವೊಡ್ಡಿ ನೀರು ಬಿಡದ ಪಂಚಾಯಿತಿ ಸಿಬ್ಬಂದಿಯ ಮೇಲೆ ದೂರು. ಪುಟಾಣಿಯಿಂದ ಶಾಸಕರಿಗೆ ಅರ್ಜಿ ಕೊಡಿಸಿದ ತಂದೆ. ಬಿಎಸ್ಎನ್ಎಲ್ ನೆಟ್ವರ್ಕ್ ಸಮಸ್ಯೆ ಹೇಳಿಕೊಂಡು ಬಂದವರೊಬ್ಬರ ಮೊಬೈಲ್ ತೆಗೆದುಕೊಂಡು ನೆಟ್ವರ್ಕ್ ಬರೋವರೆಗೂ ಮೊಬೈಲ್ ನನ್ನ ಬಳಿಯೇ ಇರಲಿ ಎಂದು ಹಾರಿಸಿದ ನಗೆ ಚಟಾಕಿ. ಕಣ್ಣೀರು ಹಾಕಿದ ಮಹಿಳೆಯೊಬ್ಬರನ್ನು ಸಂತೈಸಿದ ರೀತಿ. ಮಾನವೀಯ ನೆಲೆಗಟ್ಟಿನಲ್ಲಿ ಕಾರ್ಯನಿರ್ವಹಿಸಿ ಎಂದು ಅರಣ್ಯ ಇಲಾಖೆಯವರಿಗೆ ನೀಡಿದ ನಿರ್ದೇಶನ. ಮೃತ ರೈತರೊಬ್ಬರ ಪತ್ನಿ ಹೇಳಿಕೊಂಡ ಸಂಕಷ್ಟಕ್ಕೆ ಮಿಡಿದ ಬಗೆ. ಹೀಗೆ Hosanagara ತಾಲ್ಲೂಕಿನ ಬಟ್ಟೆಮಲ್ಲಪ್ಪ ಗ್ರಾಮದಲ್ಲಿ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ನಿನ್ನೆ ನಡೆಸಿದ ಜನಸ್ಪಂದನ ಸಭೆಯಲ್ಲಿ ಜನರು ಹೇಳಿಕೊಂಡ ಅಹವಾಲು ಮತ್ತು ಅದಕ್ಕೆ ಶಾಸಕರು ತಾಳ್ಮೆ, ಆತ್ಮೀಯತೆಯಿಂದ ಸ್ಪಂದಿಸಿದ ರೀತಿ ಎಲ್ಲರ ಮೆಚ್ಚುಗೆ ಗಳಿಸಿತು. ಜನರ ಸಮಸ್ಯೆಗಳಿಗೆ ಅವರು ಇರುವ ಜಾಗದಲ್ಲಿಯೇ ಪರಿಹಾರ ಕೊಡಬೇಕು ಎನ್ನುವ ಉದ್ದೇಶದೊಂದಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ರಿಪ್ಪನ್ಪೇಟೆಯಲ್ಲಿ ನಡೆಸಿದ ಜನಸ್ಪಂದನ ಕಾರ್ಯಕ್ರಮದ ಬೆನ್ನಿಗೆ ನಿನ್ನೆ ಬಟ್ಟೆಮಲ್ಲಪ್ಪ ಗ್ರಾಮದಲ್ಲಿಯೂ ಜನಸ್ಪಂದನ ಸಭೆ ನಡೆಸಿದ ಶಾಸಕರು ತಮ್ಮ ಬಳಿ ಕಷ್ಟ ಹೇಳಿಕೊಂಡು ಬಂದ ಜನರಿಗೆ ಸ್ಥಳದಲ್ಲಿಯೇ ಪರಿಹಾರ ಸೂಚಿಸಿದರು. ಇನ್ನು ಕೆಲವರ ಸಮಸ್ಯೆಗಳಿಗೆ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಹೆಚ್ಚಿನವರು ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆಯೇ ದೂರುಗಳನ್ನು ಹೊತ್ತು ತಂದಿದ್ದರು. ಪ್ರತಿಯೊಬ್ಬರ ಸಮಸ್ಯೆಗಳಿಗೂ ಆಯಾಯ ಹಳ್ಳಿಯ ಚೌಕಟ್ಟಿಗೆ ಸಂಬಂಧಿಸಿದಂತೆ ಪರಿಹಾರ ಸೂಚಿಸಿದ ಶಾಸಕರು ಸ್ನಾನ ಮಾಡೋಕೆ ಸ್ವಲ್ಪ ಕಡಿಮೆ ನೀರು ಬಳಸ್ರೋ ಮಾರಾಯ ಎಂದು ಲಘುವಾಗಿ ನೀರಿನ ಮಿತಬಳಕೆ ಬಗ್ಗೆ ಹೇಳಿದ ರೀತಿ ಎಲ್ಲರಿಗೂ ಇಷ್ಟವಾಯಿತು.
ಹ್ಮ್
ನೀರಿಂದೇ ಸಮಸ್ಯೆ ಸರ್. ಪಂಚಾಯತಿಗೆ ಇದು ಮಾಡಿ ತಂದು ಭಾರಿ ನೀರಿತ್ತು, ನೀರಿಲ್ಲ ಈಗ.
ಹ್ಮ್ ಅದಕ್ಕೆ ಏನದು?
ಸರ್, ನಮ್ಮ ಪಂಚಾಯತಿಗೆ ಸೇರುತ್ತೆ, ಅದು ಹರತಾಳಿಗೆ ಸೇರುತ್ತೆ.
ಹ್ಮ್
ಸದ್ಯಕ್ಕೆ ನಾವೀಗ ಅವರಿಗೆ ಪೈಪ್ ಲೈನ್ ಮಾಡಿ ನಲ್ಲಿ ನೀರು ಕೊಟ್ಟಿದ್ದೀವಿ, ಆಲ್ರೆಡಿ ಇದೆ.
ಹ್ಮ್ ಹ್ಮ್
ಜೊತೆಗೆ JJM ನೀರನ್ನು ಕೂಡ ಕೊಡಿಸ್ತೀವಿ ಅಂತ ಹೇಳಿದೀವಿ.
ಜೆ ಬರ್ಲಿಲ್ಲ ಬರುತ್ತೆ ಬರ ಈಗ ಅಲ್ಲಿ ಕಾಯಿ
ಇಲ್ಲ, ಇನ್ನು
ಸರ್, ಇನ್ನು 6 ತಿಂಗಳು ಹೆಂಗೆ ಮಾಡಿ ಮೇಂಟೈನ್, 3 ತಿಂಗಳಾದ್ರೂ ಮೇಂಟೈನ್ ಮಾಡಬೇಕು.
3 ತಿಂಗಳ ದೇವರಿಂದ ಮಳೆ ಆಗುತ್ತೆ, ಹೆದರಬೇಡ, ಚೆನ್ನಾಗಿರು.
ಇಲ್ವಾ?
ಅಲ್ಲಿವರೆಗೆ ಅಡ್ಜಸ್ಟ್ ಮಾಡ್ತಾರೆ.
ಸರ್, ಮಳೆಗಾಲಕ್ಕೆ ನೀವು ನೀರೇ ಕೊಡೋದು ಬೇಡ ಸರ್, ನೀರು ಕುಡಿತೀವಿ.
ನಾ ಕೊಡ್ತೀನ
ಇಲ್ಲ.
ಈಗ.
ಅಂದ್ರೆ ಕೆಳಗಡೆ ನೀರು ಬಿಟ್ಕೊಂತೀವಿ.
ಈಗ ಹೇಳಕ್ಕಿಲ್ಲ, ಈಗ ಪೈಪ್ ಲೈನ್ ಕೊಟ್ಟಿದ್ದು ತೆಗಿತಾರೆ. ಈಗ ಹೊಸ ಈಗ JJM ಇಂದ ಪೈಪ್ ಲೈನ್ ಕೊಡ್ತೀವಿ. ಈಗ ಆ ಲೈನ್ ಕೊಟ್ಟ ಮೇಲೆ ನಿಮಗೆ ಹತ್ತಿರದಲ್ಲಿ ಬೋರ್ವೆಲ್ ಕನೆಕ್ಷನ್ ಕೊಡಿಸ್ತೀವಿ. ಅದಾದ್ಮೇಲೆ ಈ ವರ್ಷ ಸ್ವಲ್ಪ ನೀರು ಕಮ್ಮಿ ಮಾಡಿ ಈ ವರ್ಷ ಸ್ನಾನ ಮಾಡು. ಮುಂದಿನ ವರ್ಷದಿಂದ ಡ್ಯಾಮ್ ಇಂದ ನೀರು ಬರ್ತದಲ್ಲ, ಆವಾಗ ನೀನು ಎಷ್ಟು ಬೇಕು ಖರ್ಚು ಮಾಡ್ಬೋದು, ಸರಿನಾ? ಮಾಡ್ತೀನಿ ನೋಡು. ವಿಡಿಯೋ ಅದು ನೋಡೋದು, ಅವ್ರಿಗೇನು ನೀರಿಂದ ಇದು ಮಾಡ್ಬೇಕು ಸ್ವಲ್ಪ.
ಪವರ್ ಇರಲಿಲ್ಲ ಸರ್.
12 ಗಂಟೆ ಮೇಲೆ ನೀರು ಬಿಡಬೇಕು.
ಅವಾಗ ಹಿಂಗ್ ಮಾತಾಡ್ಬೇಕು.
ಅದು ಕೆಳಗಡೆ ಏರಿಯಾದವ್ರು ನೀರು ಬಿಟ್ಕೊಂಡ್ರೆ ಮೇಲ್ಗಡೆ ಏರಿಯಾ ನೀರು ಬಿಡೋಕ್ಕಲ್ಲ. ನಮ್ದು ಮೇಲೆ ಅಪ್ಪಿರೋದ್ರಿಂದ ನೀರು ಹತ್ತೋದಿಲ್ಲ.
ಅದು ಹೇಳ್ತೀನಿ ಹೇಳ್ತೀನಿ, ಅದನ್ನ ಮಾಡಿಸ್ಕೊಡ್ತೀನಿ.
ವಾಲ್ ಮಾಡ್ಬಿಡಿ ಒಂದು. ಈ ಕಡೆ ಬಂದ್ ಮಾಡಿ ಮೇಲ್ನವ್ರಿಗೆ ಬಿಡಿ ಸಪ್ರೇಟ್.
ಕೊಟ್ಬಿಡಪ್ಪ ಅವರಿಗೆ. ಆ ನೀರ್ ಗಂಟೆಗೆ ಹೇಳು.
ಸಪ್ರೇಟ್ ವಾಲ್ ಹಾಕ್ಬಿಡಿ ಒಂದು.
ಇವರೇ
ವಾಸಪ್ಪ ಎನ್ನುವವರು ಗಂಗಾ ಕಲ್ಯಾಣ ಯೋಜನೆಯಡಿ ಬೋರ್ವೆಲ್ ಬೇಕೆಂದು ಕೇಳಿ ಅರ್ಜಿ ಕೊಟ್ಟಿದ್ದನ್ನು ಗಮನಿಸಿ, ನೀನು ಹೀಗೆ ಅರ್ಜಿ ಸಲ್ಲಿಸಿದರೆ ಆಗೋದಿಲ್ಲ ಮಾರಾಯ, ಅದಕ್ಕೆ ಅರ್ಜಿ ಕರೆದಾಗ ನೀನು ನಿನ್ನ ಜಮೀನಿನ ವಿವರ ಸೇರಿದಂತೆ ಪ್ರತಿಯೊಂದು ದಾಖಲೆಗಳನ್ನು ಕೊಟ್ಟರೆ ಮಾತ್ರ ಬೋರ್ವೆಲ್ ಬರುತ್ತದೆ. ಅರ್ಜಿ ಕರೆದಾಗ ಬಂದು ನನ್ನನ್ನು ಭೇಟಿಯಾಗು ಎಂದು ಅರ್ಜಿ ಕೊಟ್ಟು ಹೋಗಿ ಕುಳಿತುಕೊಂಡವರನ್ನು ಮತ್ತೆ ಕರೆದು ಅವರಿಗೆ ಅರ್ಜಿ ಬಗ್ಗೆ ವಿವರಿಸಿದ ರೀತಿಯು ಶಾಸಕರ ಜನಪ್ರೀತಿ ಎಂತಹದ್ದು ಎನ್ನುವುದನ್ನು ತೋರಿಸಿತು.
ಹುಣಸೊಳ್ಳಿ ನಮ್ದು ಅರ್ಥಾಳ್ ಪಂಚಾಯತಿ ಸರ್.
ಎಲ್ಲಿ? ಹುಣಸೊಳ್ಳಿ.
ನಾವೇ ತರ್ತೀವಿ.
ಹತ್ತಾರು ಪಂಚಾಯತಿ PDO ಏನ್ ನೀರಿಲ್ಲ ಅಂತ ಏನು ಹುಣಸೊಳ್ಳಿ ಕೊಡ್ಬೇಕು. ಕೊಟ್ಟು ಬಿಟ್ಟು ಅರ್ಜಿ ಹಾಕಿದ್ಮೇಲೆ ಅದು ಬರುತ್ತೆ ಲೀಸ್ಟ್ ಅಲ್ಲಿ, ಅವಾಗ ನಾವು ಕೊಡ್ತೀವಿ. ಈ ವರ್ಷ ಆಗೋಗಿದೆ, ನೆಕ್ಸ್ಟ್ ಇಯರ್ ಹಾಕು ಕೊಡ್ತೀವಿ. ಈಗ ಮತ್ತೆ ಕಾಲ್ ಮಾಡ್ತಾರೆ.
ನೆನಪು ಮಾಡ್ತೀವಿ ಆಯ್ತಾ?
ಈಗ ಇರ ನೀರ್ ಕೊಡೋಣ, ಈಗ ಬರಲ್ಲ. ನೀನ್ ಕೊಟ್ಟ ತಕ್ಷಣ ಬೋರಲ್ಲಿ ಬರಕ್ ಬರಲ್ಲ. ಮತ್ತೆ ಆ ಗಂಗಾ ಕಲ್ಯಾಣಕ್ಕೆ ಅರ್ಜಿ ಕರೆದಾಯ್ತು, ಒಂದ್ಸರಿ ಕರೆದಿದ್ದಾರೆ, ಈಗ ಮತ್ತೆ ಕರೀತಾರೆ ಜೂನಿಗೆ. ಆ ಜೂನಲ್ಲಿ ಕರೆದಾಗ ನೀ ಅರ್ಜಿ ಹಾಕು, ಅವಾಗ ನನ್ನ ಹತ್ರ ಬಾ, ಸರಿನಾ?
ಆಮೇಲೆ ಸರ್.
ಅದದ್ದು ಚೂರು ಮಾಹಿತಿ
ಹಾ ಸರ್, ಅದ್ ಹೇಳ್ತೀನಿ. ಹಂಗೆ ಒಂದೇ ಅವರು ಅಲ್ಲಿ ಅಲ್ವಾ
ಬಾ, ಈ ಕಡೆ ಬಾ.
ಅವ್ರದ್ದೇ ವಾಸಪ್ಪರು
ಎಲ್ಲದನ್ನ ಹೊಸ ಬಾರ.
ಅಲ್ಲೆಲ್ಲ ಒಂದು
ಗಂಗಾ ಕಲ್ಯಾಣ ಬೇಕಾದ್ರೆ ಸಪ್ರೇಟ್ ಅರ್ಜಿ ಹಾಕು, ಆಯ್ತಾ? ಸ್ವಲ್ಪ ತಿಳ್ಕಳ, ಇವ್ರ ಅಧ್ಯಕ್ಷತೆ ಬಂದು ಕಾಣು.
100 ಸರಿ ಹೇಳ್ತೀನಿ ಅವ್ರಿಗೆ ನಾನು, ಕೇಳ್ರಿ.
ಹಂಗ ನೀನ್ ಹಿಂಗ್ ಕೊಟ್ರೆ ಗಂಗಾ ಕಲ್ಯಾಣ ಕೊಡಕ್ ಬರಲ್ಲ ಕಣ. ಅದಕ್ಕೆ ಅರ್ಜಿ ಹಾಕು. ಅರ್ಜಿ ಹಾಕಿದ್ಮೇಲೆ ಅದಕ್ಕೆ ನಿಂದು ಎಷ್ಟು ಎಕರೆ ಅನ್ನೋ ದಾಖಲೆ ಕೊಡು. ನಿಂದು 2 ಎಕರೆ ಏನಿರ್ಬೇಕು ಆ ದಾಖಲೆ ಕೊಡು. ಕೊಟ್ಟ ಮೇಲೆ ಅವರು ಪರಿಶೀಲನೆ ಮಾಡಿ ನಿಂಗೆ ಕಳಿಸ್ಕೊಡ್ತಾರೆ. ಆವಾಗ ಅರ್ಜಿ ನೋಡ್ಬಿಟ್ಟು ನಾವು ಕೊಡ್ತೀವಿ, ಸರಿನಾ? ಓಕೆ.
ಹೀಗೆ ಸಭೆಯುದ್ದಕ್ಕೂ ಜನರು ಹೇಳಿಕೊಂಡ ಪ್ರತಿಯೊಂದು ಸಮಸ್ಯೆಗಳನ್ನು ತಾಳ್ಮೆಯಿಂದ ಕೇಳಿ ಪರಿಹಾರ ಸೂಚಿಸಿದ ಶಾಸಕರು, ಬಿಎಸ್ಎನ್ಎಲ್ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಹೇಳಿಕೊಂಡು ಬಂದ ವ್ಯಕ್ತಿಯೊಬ್ಬರ ಕೀಪ್ಯಾಡ್ ಮೊಬೈಲ್ ಅನ್ನು ತಾವೇ ಪಡೆದುಕೊಂಡು ನೆಟ್ವರ್ಕ್ ಸಮಸ್ಯೆ ಸರಿಯಾದ ಮೇಲೆ ನಿನಗೆ ಮೊಬೈಲ್ ಕೊಡ್ಲೇನೋ ಎಂದಿದ್ದು ಎಲ್ಲರಲ್ಲಿ ನಗೆಯುಕ್ಕಿಸಿತು.
ಮತ್ತೆ ನಮ್ಮ ಹಿಂದಿನ ಶಾಸಕರಿದ್ದಾಗಲೂ ಹೇಳಿದ್ದೇನೆ ನಾನು. ಮತ್ತೆ ಕರೆಂಟ್ ಭಾರಿ ಪ್ರಾಬ್ಲಮ್
ಮೇಂಟೈನ್ ಮಾಡಿ ಇದು ಹೇಳ.
ಇದು BSNL ಅದು ಟವರ್ ಇಲ್ಲ ಬಿಡಿ. ಈಗ ನಮ್ಗೆ ಕರೆಂಟಿಂದ ಇಲ್ಲಲ್ಲ, ಎಷ್ಟೊತ್ತಿಗೆ ನೀರು ಕೊಡೋಣ. ನಮ್ಮ ಹೊಸನಾರು ಯುವ ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ, ರಿಸೀವ್ ಮಾಡ್ತಿಲ್ಲ.
ನೀರು ಇಲ್ಲೇ ಇರೋದು ನೋಡ್ರಿ,
ಅದು BSNL current ಹೇಳ್ತಾರೆ ನಿಮ್ಮ ಹತ್ರ.
ಕರೆಂಟ್ನವ್ರು ಅಲ್ಲಿದ್ದಾರೆ.
ಹಾಂ, ಕರೆಂಟ್ ಅಂತ ಹೇಳಿ.
ಈಗ ಇದು ಇದು ಸಿಗ್ನಲ್ ಬಂದ್ಮೇಲೆ ವಾಪಸ್ ಕೊಡ್ತೀನಿ, ಹೋಗು.
ವ್ಯಕ್ತಿಯೊಬ್ಬರು ತಮ್ಮ ಪುಟ್ಟ ಮಗನೊಂದಿಗೆ ಅರ್ಜಿ ಕೊಡಲು ಬಂದಿದ್ದನ್ನು ನೋಡಿ ಆ ಮಗುವನ್ನು ಪ್ರೀತಿಯಿಂದ ಮಾತನಾಡಿಸಿ, ನೋಡಿ ಮಕ್ಕಳ ಕೈಯಿಂದ ಅರ್ಜಿ ಕೊಟ್ಟರೆ ಬೇಗ ಕೆಲಸ ಮಾಡ್ತಾರೆ ಅಂತ ಮಗನ ಕೈಯಲ್ಲಿ ಅರ್ಜಿ ಕೊಡಿಸ್ತಾ ಇದ್ದಾರೆ ಎಂದು ಹೇಳಿ ಅವರ ಸಮಸ್ಯೆಗೆ ಸ್ಪಂದಿಸಿದ ಬೇಳೂರು ಅವರ ಜನರೊಂದಿಗಿನ ಆತ್ಮೀಯ ಒಡನಾಟ ಮಾತುಕತೆ ಶಾಸಕರು ಬದಲಾಗಿಲ್ಲ ಎನ್ನುವುದನ್ನು ತೋರಿಸುತ್ತಿತ್ತು.
ಏನೋ ಓ, ಅಂದ್ರೆ ಮಕ್ಕಳ ಹತ್ರ ಕೊಡ್ಸಿದ್ರೆ ಬೇಗ ಆಗತ್ತಂತ.
ನಾವು is
ಅಲ್ಲ, ಅವನು ಭಾರಿ ಶಿಷ್ಯ ನಂದು. ಏನ ಫೋಟೋಗ್ರಾಫರ್ ಇದು?
ನಮ್ಮದು ಒಂದು 17 ಮನೆ ಇದೆ ಈ ಕಡೆ ಸಾರ ಕೇಂದ್ರದ ಹತ್ರ.
ಹ್ಮ್
ನೀರಿಂದೇ ಸಮಸ್ಯೆ ಸರ್. ಪಂಚಾಯತಿಗೆ ಇದು ಮಾಡಿ ತಂದು ಭಾರಿ ನೀರಿತ್ತು, ಈಗ ನೀರಿಲ್ಲ ಈಗ.
ಹ್ಮ್ ಅಧ್ಯಕ್ಷ ಏನದು?
ಜನರಿಗೆ ಕುಡಿಯುವ ನೀರಿನ ವಿಷಯದಲ್ಲಿ ಆ ಪಕ್ಷ ಈ ಪಕ್ಷ ಎಂದೆಲ್ಲ ನೋಡದೆ ಎಲ್ಲರಿಗೂ ನೀರು ಕೊಡಿ, ಇದರಲ್ಲಿ ಸಮಾನತೆಯನ್ನು ಪಾಲಿಸಬೇಕು. ಜಾತಿ ಇತ್ಯಾದಿಗಳನ್ನು ನೋಡದೆ ಕುಡಿಯುವ ನೀರನ್ನು ಎಲ್ಲರಿಗೂ ಕೊಡಿ ಎಂದು ಹೇಳಿ ನೀರಿನ ವಿಷಯದಲ್ಲಿ ಜಾತಿ ರಾಜಕೀಯವನ್ನೆಲ್ಲ ಬೆರೆಸಬಾರದು ಎಂದು ಬೇಳೂರು ಅವರು ಹೇಳಿದ ಬಗ್ಗೆ ಎಲ್ಲರ ಮೆಚ್ಚುಗೆ ಗಳಿಸಿತು.
ನೀರಿನ ಸೋರ್ಸ್ ಇಲ್ಲ. ಆದ್ರೂ ಸಹ ನಾವು ಜನರಿಗೆ ಕುಡಿಯೋ ನೀರು ಕೊಡುವಂತ ಯೋಜನೆಯಲ್ಲಿ ನಾವು ತಪ್ಪಿಸುವಂತ ಪ್ರಶ್ನೆ ಇಲ್ಲ. ಅದರಿಂದ ಬೇಗ ಬೇಗ ಕೆಲಸ ಮಾಡಲಿ. ಯಾವುದೇ ಪಕ್ಷ ಗಿಕ್ಷ ನೋಡಂಗಿಲ್ಲ. ಇಲ್ಲಿ ದಳ, ಬಿಜೆಪಿ, ಕಾಂಗ್ರೆಸ್ ಅನ್ನೋ ಪ್ರಶ್ನೆ ಇಲ್ಲ. ಎಲ್ಲರಿಗೂ ಸಮಾನತೆ ನೀರು ಕೊಡ್ರಿ. ಇಲ್ಲಿ ಯಾವುದೇ ಜಾತಿ ನೋಡೋ ಪ್ರಶ್ನೆ ಇಲ್ಲ. ಇದರಲ್ಲಿ ಆಗುವಂಥದ್ದು ಆಗ್ಬಾರ್ದು, ಅಷ್ಟು ನನ್ನ ಕೆಲಸ. ಹಾಗಾಗಿ ಅವ್ರಿಗೆ ಹೇಳಿದ್ದೇನೆ, ಯಾವುದೇ ಸಂಪರ್ಕ ನಿಲ್ಸೋ ಪ್ರಶ್ನೆ ಇಲ್ಲ. ಪ್ರತಿಯೊಬ್ಬ ಮನೆಗೂ ಸಹ ಕೊಡ್ಬೇಕು. ಏನ್ ಸುಮ್ಮನೆ ಹಾಕ್ತಿದ್ವಿ ಅಂದ್ರೆ ಈ ದುಡ್ಡು ಸಾವಿರಾರು ಕೋಟಿ ರೂಪಾಯಿ ಇವತ್ತು ತರ್ತಾ ಇದ್ದೀವಿ. ಆ ದುಡ್ಡು ಇವತ್ತು ಆ ಜನರಿಗೆ ಮುಟ್ಬೇಕು. ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ದುಡ್ಡಿದು. ಹಂಗಾಗಿ ಈಗ ಪಂಚಾಯತ್ಗೆ ಇತ್ತು ಹಿಂದೆ 15% ಪಂಚಾಯತ್ಗೆ ಹಾಕುವ, ಪಂಚಾಯತ್ ದುಡ್ಡಿಲ್ಲ ಅಂತ ಅದನ್ನು ತೆಗೆದು ರಾಜ್ಯ ಸರ್ಕಾರನೇ ಹಾಕ್ತಾ ಇದೀವಿ. ಈಗ ರಾಜ್ಯ ಸರ್ಕಾರ 15% ಹಾಕಿ ಪೂರ್ತಿ ನಾವೇ ಕೊಡ್ತಾ ಇದ್ದೀವಿ. ಪಂಚಾಯತ್ಗೆ ಏನಂದ್ರೆ PDOಗಳು, ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಜನರ ಪರವಾಗಿ ನೀರು ಕೊಡೋ ವ್ಯವಸ್ಥೆ ನೀವು ಮಾಡಿ. ಸರ್ಕಾರದ ದುಡ್ಡು ತರೋದು ಎಲ್ಲಿ ಬಿಟ್ಟೋಗಿದೆ, ಆ ಬಿಟ್ಟೋಗಿದ್ದ ಕಡೆದು ಕೊಡ್ಲಿಕ್ಕೆ ಅವಕಾಶ ನನ್ನ ಹತ್ರ ಇದೆ, ಈಗಾಗಲೇ ಹೇಳಿದ್ದೇನೆ ನಾನು, ಅದನ್ನು ನಾವು ಮಾಡಿಸ್ಕೊಡ್ತೀವಿ.
ಹೀಗೆ ಜನಸ್ಪಂದನ ಸಭೆ ಎಂದರೆ ನಿಜವಾದ ರೀತಿಯಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದು ಮತ್ತು ಸಭೆಯಲ್ಲಿದ್ದಷ್ಟು ಹೊತ್ತು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದಷ್ಟೇ ನನ್ನ ಆದ್ಯತೆಯಾಗಬೇಕು ಎನ್ನುವ ರೀತಿಯಲ್ಲಿ ಸಭೆಯಲ್ಲಿ ಶಾಸಕ ಬೇಳೂರು ಅವರು ತಮ್ಮನ್ನು ತೊಡಗಿಸಿಕೊಂಡ ರೀತಿ ನೆರೆದಿದ್ದ ಜನರಿಗೆ ಶಾಸಕರ ಬಗ್ಗೆ ಇನ್ನಷ್ಟು ಹೆಮ್ಮೆ ಮೂಡಲು ಕಾರಣವಾಯಿತು. ಸಭೆಯಲ್ಲಿ ಜನರನ್ನುದ್ದೇಶಿಸಿ ಮಾತನಾಡಿದ ಶಾಸಕರು, ನನ್ನ ವಿಧಾನಸಭಾ ಕ್ಷೇತ್ರದ ಯಾವ ಭಾಗದಲ್ಲಿ ಸಮಸ್ಯೆಗಳಿವೆ ಅಲ್ಲಿ ನಾನು ಜನಸಂಪರ್ಕ ಸಭೆ ಮಾಡುತ್ತಿದ್ದೇನೆ. ರಿಪ್ಪನ್ಪೇಟೆಯಲ್ಲಿ ಇತ್ತೀಚೆಗೆ ಸಭೆ ನಡೆಸಿ ಜನರ ಸಮಸ್ಯೆಗಳಿಗೆ ಪರಿಹಾರವನ್ನೊದಗಿಸಿದ್ದು, ಈಗ ಬಟ್ಟೆಮಲ್ಲಪ್ಪದಲ್ಲಿ ಸಭೆ ನಡೆಸುತ್ತಿದ್ದೇನೆ. ಇವತ್ತು ನನ್ನ ಬಳಿ ಬಂದು ತಮ್ಮ ಸಮಸ್ಯೆ ಹೇಳಿಕೊಂಡ ಜನರಿಗೆ ಪರಿಹಾರ ಕೊಡಿಸುತ್ತೇನೆ. ಜನರ ಸಮಸ್ಯೆಯನ್ನು ಖುದ್ದಾಗಿ ಅವರಿರುವ ಜಾಗದಲ್ಲೇ ಕೇಳಬೇಕು ಎಂದುಕೊಂಡು ಈ ಜನಸ್ಪಂದನ ಸಭೆ ಮಾಡುತ್ತಿದ್ದು, ಸಾಧ್ಯವಾದಷ್ಟು ಇಲ್ಲಿಯೇ ಪರಿಹಾರ ನೀಡುವ ಪ್ರಯತ್ನ ಮಾಡುತ್ತಿದ್ದೇನೆ ಎಂದರು.
ಆದ್ರಿಂದ ಎಲ್ಲ ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ಸಾರ್ವಜನಿಕರ ಅಹವಾಲುಗಳು ಏನ್ ಕೊಟ್ಟಿದ್ದಾರೆ ಅದು ಈಡೇರಿಸುವಂತ ಕೆಲಸವನ್ನು ನಾವು ಮಾಡಬೇಕು. ನನ್ನ ಹತ್ರ ಬಂದಿದೆಯಲ್ಲ, ಇದಷ್ಟು ತಕ್ಷಣನೇ ನಾನು ನಿಮಗೆಲ್ಲ ಮಾಡ್ಕೊಡೋ ಜವಾಬ್ದಾರಿ. ನಾನಿವತ್ತು ಜನಸಂಪರ್ಕ ಕರೆದಿದ್ದು ಅದಕ್ಕೆ, ಇಲ್ಲಿಯ ಬಂದಂತ ಜನರ ಸಮಸ್ಯೆಯನ್ನ ನೀಗಿಸುಗೋಸ್ಕರನೇ ಇದು ಎರಡನೇ ಜನಸಂಪರ್ಕ ಸಭೆ. ಮೊನ್ನೆ ರಿಪ್ಪನ್ಪೇಟೆಯಲ್ಲಿ ಮಾಡಿದ್ದೀನಿ, ಇವತ್ತು ಇಲ್ಲಿ ಮಾಡಿದ್ದೀನಿ. ನೆಕ್ಸ್ಟ್ ನಾಡ್ದು DC ಅವರು ಬರ್ತಾರೆ, ಕೋಗಾರಲ್ಲಿ ತುಂಬಿ ಕೋಗಾರಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಯಾವ್ಯಾವ ಭಾಗದಲ್ಲಿ ಒಂದ್ ನಿಮಿಷ ಇರಪ್ಪ, ಯಾವ್ಯಾವ ಭಾಗದಲ್ಲಿ ಸಮಸ್ಯೆಗಳಿದೆ ಆ ಭಾಗದಲ್ಲಿ ಜನ ಸಂಪರ್ಕ ಸಭೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಇದ್ರೂ ತಕ್ಷಣವನ್ನೇ ಅಲ್ಲೇ ನಿಮಗೆ ಆ ಕೆಲಸ ಮಾಡಿಕೊಡುವಂತ ಕೆಲಸವನ್ನು ಆಗ್ಬೇಕನ್ನೋದು ನಮ್ಮ ಉದ್ದೇಶ. ಹೆಚ್ಚಾಗಿ ನಿಮಗೆ ಇನ್ನೂ ಸಮಸ್ಯೆಗಳಿದ್ರೆ, ಇನ್ನೂ ನಿಮಗೆ ಏನಾದ್ರು ಆಗ್ಬೇಕಿದ್ರೆ ನಮ್ಮ ಆಫೀಸ್ ಇದೆ, MLA office ಇದೆ, ಎಲ್ಲಿ ತಾಲೂಕ್ ಪಂಚಾಯತ್ ಇದೆ. ಅದು ಬಿಟ್ರೆ PAಗಳು ಇರ್ತಾರೆ, ಅದು ಬಿಟ್ರೆ ತಹಸೀಲ್ದಾರ್ ಮೇಡಮ್ ಇರ್ತಾರೆ, EO ಇರ್ತಾರೆ, BO ಇರ್ತಾರೆ,
ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಜನರ ಸಮಸ್ಯೆಗೆ ತಕ್ಷಣವೇ ಸ್ಪಂದಿಸಿದರೆ ತಾಲ್ಲೂಕಿನ ಅಭಿವೃದ್ಧಿಯಾಗುತ್ತದೆ ಎಂದು ಹೇಳಿದ ಶಾಸಕರು, ನಾನು ಶಾಸಕನಾಗಿ ಅಧಿಕಾರಕ್ಕೆ ಬಂದು 8 ತಿಂಗಳಾಯಿತು. ಈ 8 ತಿಂಗಳಲ್ಲಿ ಜನರ ಸಮಸ್ಯೆಗಳಿಗೆ ಸಾಕಷ್ಟು ಸ್ಪಂದಿಸಿದ್ದು, ಇನ್ನುಳಿದ 4 ಚಿಲ್ಲರೆ ವರ್ಷದಲ್ಲಿ ನಾನು ಜನಸೇವೆಯಲ್ಲಿ ನನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಿದ್ದು, ನಿಮ್ಮ ಸೇವೆ ಮಾಡಲು ನನಗೆ ನೀವು ನೀಡಿರುವ ಈ ಅವಕಾಶವನ್ನು ಯಾವುದೇ ಕಾರಣಕ್ಕೂ ದೂರ ಮಾಡಿಕೊಳ್ಳುವುದಿಲ್ಲ. ನಾನು ಶಾಸಕನಾಗಿರುವ ಅವಧಿಯಲ್ಲಿ ನನ್ನ ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಷ್ಟೇ ನನ್ನ ಉದ್ದೇಶವಾಗಿದೆ ಎಂದು ಹೇಳಿದರು.
ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ. ಎಲ್ರಿಗೂ ಹೇಳೋದಿಷ್ಟೇ, ಎಲ್ಲರೂ ಆ ಜನರ ಕೆಲಸವನ್ನ ಆದಷ್ಟು ಬೇಗ ಮಾಡಿಕೊಟ್ರೆ ಈ ತಾಲೂಕಿನ ಅಭಿವೃದ್ಧಿ ಆಗುತ್ತೆ. ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಸಾರ್ವಜನಿಕರಿಗೆ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದ್ದೀರಿ. ನೀವೆಲ್ಲರೂ ಈ ವರ್ಷನ ಈ ಸರಿ ನನಗೆ ಒಂದು ಆಶೀರ್ವಾದ ಮಾಡಿ ಜನ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದೀರಿ. ಆ ಅವಕಾಶವನ್ನ, ಜನರ ಸೇವೆ ಮಾಡುವಂತ ಅವಕಾಶವನ್ನ ಯಾವತ್ತೂ ಗೋಪಾಲಕೃಷ್ಣ ಬೇಳೂರು ಬಿಡೋದೇ ಇಲ್ಲ. ಆ ಅವಕಾಶಕ್ಕೋಸ್ಕರ ನಿಮ್ಮ ಸೇವೆ, ನಿಮ್ಮ ಜನರ ಸಾರ್ವಜನಿಕರ ಸೇವೆ ಮಾಡುವಂತ ಅವಕಾಶವನ್ನ ಯಾವತ್ತೂ ನಾನು ಬಿಟ್ಕೊಡೋದಿಲ್ಲ. ಖಂಡಿತ ಜನ ಪರವಾಗಿ, ಬಡವರ ಪರವಾಗಿ ಜನರಿಗೆ ಸೇವೆ ಮಾಡುವಂತನ್ನ ಇವತ್ತು ಹಾಕೊಂಡಿದ್ದೀವಿ. ಖಂಡಿತ ನನಗೆ ಈಗಾಗಲೇ 8 ತಿಂಗಳಾಯ್ತು ನಾನು ಈಗ ಶಾಸಕನಾಗಿ. ಸಾರ್ವಜನಿಕ ಇದರಲ್ಲಿ ಈಗಾಗಲೇ ಸುಮಾರಷ್ಟು ಕೊಟ್ಟಿದ್ದೀವಿ. ಇನ್ನು 4 ವರ್ಷ 4 ತಿಂಗಳಿದೆ. ಆ 4 ವರ್ಷ 4 ತಿಂಗಳಲ್ಲಿ ಈ ತಾಲೂಕಿನ ಜನರ ಎಲ್ಲ ಅಹವಾಲುಗಳನ್ನ ಪೂರೈಸುವಂತ ಕೆಲಸ ಮಾಡಬೇಕು ಅನ್ನೋ ನಾನು ನಿರ್ಧಾರ ಮಾಡಿದ್ದೀನಿ.
ಸಭೆಯಲ್ಲಿ ತಹಶೀಲ್ದಾರ್ ರಶ್ಮಿ ಹಾಲೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರತ್ನಮ್ಮ, ಗುರುಮೂರ್ತಿ, ತಾಲೂಕು ಪಂಚಾಯಿತಿ ಇಒ ನರೇಂದ್ರ ಕುಮಾರ್, ಬಗರ್ ಹುಕುಂ ಸಮಿತಿ ಸದಸ್ಯೆ ಸಾಕಮ್ಮ ಮನೋಹರ ಮತ್ತಿತರರು ಇದ್ದರು. ಶಾಸಕರು ಜನಸ್ಪಂದನ ಸಭೆಯಲ್ಲಿ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ ರೀತಿಗೆ ಜನರು ಖುಷಿಯಾಗಿ ಶಾಸಕರನ್ನು ಮೆಚ್ಚಿ ಮಾತನಾಡುತ್ತಿದ್ದದ್ದು ಸಭೆಯ ನಂತರ ಜನರ ಮಾತುಗಳಲ್ಲಿ ಕೇಳಿಸುತ್ತಿತ್ತು.
ನೆಕ್ಸ್ಟ್ ಬರುವಂತದ್ದು ಮಾರ್ಚ್, ಏಪ್ರಿಲ್, ಮೇ ವರೆಗೆ ಜೂನ್ ಫಸ್ಟಿಗೆ ಮಳೆ ಆಗ್ಬೋದು ಅಂತ. ಬಹುಶಃ ಮನೆ ಈ ತಿಂಗಳಲ್ಲಿ ಮಳೆ ಆಗತ್ತೆ ಅಂತ ಹೇಳ್ತಾರೆ. ಮಾರ್ಚ್ ಅಲ್ಲಿ ಒಂದು ಮಾಹಿತಿ ಪ್ರಕಾರ ಮಳೆ, ಭಾರಿ ಮಳೆ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಆ ದೇವ್ರ ದಯೆಯಿಂದ ಇವರೆಲ್ಲರೂ ದೇವ್ರಿಗೆ ಕೈ ಮುಗಿದ್ರೆ ದೇವ್ರ ದಯೆಯಿಂದ ಅದೆಲ್ಲರೂ ಮಳೆ ಬರ್ಬೋದು. ಇವ್ರು ಕೈ ಮುಗಿದ ಹೋದ್ರೆ ಬರೋದ್ ಕಷ್ಟ. ಅದಕ್ಕೆ ಹೇಳ್ತೇನೆ, ದಿನ ಕೈ ಮುಗಿರೋ ದೇವರಿಗೆ ದಿನ ಅಂತ ಹೇಳಿದ್ರೆ ಯಾರು ಕೈ ಮುಗಿಯೋದು ಕಾಣಿಸಲ್ಲಪ್ಪ. ಕೈ ಮುಗಿತಾ ಇದ್ದಾರೆ, ಅದು ಸಾಕಾಗಲ್ಲ. ಅಂದ್ರೆ ಮಳೆ ಬರ್ಲಿ ಅಂತ ಕೈ ಮುಗಿಯಲ್ಲ, ನಮ್ಮ ಕುಟುಂಬ ಒಳ್ಳೇದಾಗ್ಲಿ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಕೈ ಮುಗಿತಾರೆ. ಹಂಗ್ ಮಾಡ್ಬೇಡ್ರಿ, ಮಳೆ ಬರ್ಲಿ ಅಂತ ಕೈ ಮುಗಿರಿ, ಖಂಡಿತ ಮಳೆ ಬರುತ್ತೆ.